ಬನ್ನಿ ಬರೋಣ, ಚೇರ್ ಕೊಡಿ.
ಹಾಕಿ ಟೂರ್ನಮೆಂಟ್ ಮಾಡ್ತೀವಿ ನಾವು, ಪ್ರತಿ ವರ್ಷ ಮಾಡ್ತೀವಿ. ಈಗ ಅದು the largest family tournament ಅಂತೇಳಿ Guinness Book of World Records ನಾವೆಲ್ಲರೂ ಬಂದಿದ್ದೀವಿ ಸರ್. ತಾವು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮಗೆ ಸ್ವಾಗತ ಮತ್ತು ಧನ್ಯವಾದಗಳು ಸರ್. ಮತ್ತು ಎಲ್ಲ ಕೊಡವ ಪಡಿ ಮಾಡಿ ಕೊಟ್ಟಿದ್ದೀರಿ ಸರ್ ಕೊಡವ ಅಂತ. ಅದಕ್ಕೆ ತಮಗೆ ಎಲ್ಲರ ಪರ ನಾವು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ ಸರ್. ಕೊಡಗಿನ ಕುಟುಂಬದ ಅಧ್ಯಕ್ಷರು ಯಾರಾದರೂ ಮಾತಾಡೋದಿದ್ರೆ
ಹಾಕಿಯ ಗತವೈಭವವನ್ನು ಚೇತನಗೊಳಿಸಬೇಕು, ಒಂದು ಯುವ ಉತ್ಸಾಹವನ್ನು ತುಂಬಬೇಕು ಅಂತ ಹೇಳ್ಕೊಂಡು ಕೇಳ್ಕೊಳ್ತೇವೆ ಸರ್ ನಾವು. ಇದರ ಪರವಾಗಿ ನಾವು ಮನವಿ ಏನಾಗಿದೆ ಅಂತ ಹೇಳಿದರೆ, ಈಗ ನಮ್ಮ ಗ್ರಾಮದಲ್ಲಿ 8 ಕುಟುಂಬಗಳಿದೆ ಸರ್. ಕೇವಲ 2 ಕುಟುಂಬಕ್ಕೆ ಮಾತ್ರ 4 4 ದುಡಿಗಳಿವೆ
7 ಎಕರೆ ಜಾಗವನ್ನು ಬರೀ ಕೇವಲ 1 ಕೋಟಿ ರೂಪಾಯಿಗೆ ಇಲ್ಲಿ ಕೊಡವ ಸಮಾಜ ಕೊಡಿಸಿದ್ವಿ, ಬೆಂಗಳೂರು ಕೊಡವ ಸಮಾಜಕ್ಕೆ. ಮತ್ತು ನಮ್ಮ ಕೊಡವ ಒಂದು ಜಾತಿ
ಸರ್. ಅದೇ ರೀತಿ ಮುಂದಿನ ವರ್ಷ ನಮ್ಮ ಹಾಕಿ ಉತ್ಸವ ಏನು ನಡೀತದೆ, ಇದಕ್ಕೆ ತಾವು ದಯವಿಟ್ಟು 1 ಕೋಟಿ ರೂಪಾಯಿಗಳ ಅನುದಾನವನ್ನು ನೀಡಬೇಕು ಅಂತ ಹೇಳ್ಕೊಂಡು ನಾವು ಎಲ್ಲರ ಪರವಾಗಿ ತಮ್ಮ ಇದನ್ನು ಮಗು ಜನನ ಆದ ತಕ್ಷಣದಿಂದ ಮದುವೆ, ಆತನ ಮರಣ, ನಂತರ ವೈಕುಂಠದವರೆಗೆ ನಾವು ಅದನ್ನು ಬಳಕೆ ಮಾಡ್ತೇವೆ ಸರ್. ಇದಲ್ಲದೆ ಹಬ್ಬ ಹರಿದಿನಗಳು 500 ತಂಡ ಫ್ಯಾಮಿಲಿಗಳಿಗೆ, ಕುಟುಂಬಗಳಿಗೆ ಎರಡೆರಡು ದುಡಿಗಳನ್ನು ಕೊಡುವಂಥ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ ಸರ್. ಇದಕ್ಕೆ ಖರ್ಚು ವೆಚ್ಚ ತುಂಬ ಇದೆ.
ಏ ಬೊಕ್ಕೆ ಕೊಡಮ್ಮ, ಅವ್ರ ಲೇಡಿ ಯಾರೋ ತಗೊಂಬಂದು ಕೊಡೋಣ ಅವ್ರ ಬೊಕ್ಕೆ. ಬನ್ನಿ ಬನ್ನಿ, ನೀವೇ ಕೊಡಿ, ಅವ್ರ ಕೈ ಕೊಡ್ತಾರೆ ಕೊಡಿ. ಅಲ್ಲಿ ನೋಡಿ, ಮುಂದೆ ನೋಡಿ ಫೋಟೋ. ಆಯ್ತು, ತಗೊಂಡು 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 ಲೋಗೋ ಕೊಡಿ, ಲೋಗೋ ಕೊಡಿ. ಸೆಟ್ ಅಲ್ವಾ ಲೋಗೋ? ಎತ್ಬಿಡಿ ಕೊರೋಣ, ಕೈ ಬಿಡಿ, ನೀವು ಕೈ ಬಿಡಿ. ಕೊರೋಣ ಕಡೆ ಹೇಳಿ, ಕೊರೋಣ ಕಡೆ ಕಿತ್ರಿ, ಅದು ತೆಗೀರಿ. ಅಲ್ಲಿ ನಮ್ಮ ಶಿವರಾಜ್ ಅಂಡ್ ಮಿನಿಸ್ಟರ್ ಎಲ್ಲೋದ್ರು? Backward minister. Logo ಇಟ್ಕೊ.